ನೋಡಿ, ಒಂದು ಗೊನೆ ಬೊಂಡವನ್ನು ಇವಾಗ ಕೆಳಗಿಳಿಸ್ತಾ ಇದ್ದಾರೆ ನೋಡಿ. ನೋಡಿ, ಮಧ್ಯಾಹ್ನದ ಪದಾರ್ಥ ರೆಡಿ ಆಯಿತು ನೋಡಿ. ಇನ್ನೂ ಕೂಡ ತುಂಬಾ ಹುಲ್ಲು ಉಳಿದಿದೆ ನೋಡಿ. ಹಾಗಾಗಿ ನಾವು ಇವಾಗ ಬೇರೆ vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ. ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡಿ ಹೋಗೋಣ ಅಂತೇಳಿ. ಹುಲ್ಲು ಕೊಯ್ಲಿಕ್ಕಿಲ್ಲ, ಜಸ್ಟ್ ಕೆಲಸ ಮಾತ್ರ ಮಾಡಲಿಕ್ಕೆ. ಹಾಗೆ ಜಾನ್ ಅವರಿಗೆ ಸಗಣಿ ಹಾಕಲಿಕ್ಕಿದೆ, ನಾನು ಸ್ವಲ್ಪ ಅಡಿಕೆ ಹಾಕ್ತೇನೆ. ಅದೇ ರೀತಿ ಸ್ವಲ್ಪ ಸ್ವಲ್ಪ ಸೋಗೆಯನ್ನು ಕಟ್ ಮಾಡಿ ಬುಡಕ್ಕೆ ಇಡ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಜಾನ್ ಅವರು ತೋಟದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದರು. ಸಗಣಿಯನ್ನು ಮಿಕ್ಸ್ ಮಾಡಿ ಇವಾಗ ಅಡಿಕೆ ಮರದ ಬುಡಕ್ಕೆ ಹಾಕಲಿಕ್ಕಿದೆ. ಬ್ಯಾರೆಲ್ ಫುಲ್ ಆಗಿದೆ, ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ನಾನು ದೂರ ಕೊಂಡೋಗ್ತೇನೆ.
ಒಂದೊಂದು ಬಲ್ದಿ ಹಾಕ್ತೀರಾ ಒಂದೊಂದು ಅಡಿಕೆ ಮರದ ಬುಡಕ್ಕೆ?
ಹೌದು ಹೌದು.
ನೋಡಿ, ಎಷ್ಟು ತೆಳು ಮಾಡಿ ಹಾಕೋದು. ಅವರು ಸಗಣಿ ನೀರು ಹಾಕ್ತಾ ಇದ್ದಾರೆ. ಹಾಗೆ ನಾನು ಇವಾಗ ಒಂದು ಸೈಡಿಂದ ಅಡಿಕೆಯನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ.
ಸ್ವಲ್ಪ ಕರಿಬೇವನ್ನು ಕೊಯ್ತೇನೆ, ತುಂಬ ದಿವಸ ಆಯಿತು ಕೊಂಡೋಗದೆ, ಮನೆಯಲ್ಲೇ ಇರುವುದು ಸ್ವಲ್ಪ ಸ್ವಲ್ಪ ಕೊಯ್ದು ಖಾಲಿ ಆಯಿತು. ಹಾಗೆ ಇಲ್ಲಿಂದ ತೋಟದಿಂದ ಸ್ವಲ್ಪ ಕೊಂಡೋಗ್ತೇನೆ ಇವತ್ತು, ಸ್ವಲ್ಪ ದಿವಸಕ್ಕೆ ಬರ್ತದೆ ಕೊಂಡೋಗಿಟ್ಟರೆ. ನೋಡಿ ಎಷ್ಟು ಸಿಕ್ಕಿತ್ತು ಹುಡುಕಿ ಹುಡುಕಿ, ಅದರಲ್ಲಿ ಜಾಸ್ತಿ ಇಲ್ಲ, ಇನ್ನೂ ಕೂಡ ಚಿಗುರು ಬರಲಿಲ್ಲ ಅಷ್ಟು ಚೆನ್ನಾಗಿ. ನೋಡಿ ಸ್ವಲ್ಪ ಸಿಕ್ಕಿತ್ತು, ಸಾಕು, ಒಂದು ವಾರಕ್ಕೆ ಸಾಕು. ಒಂದು ಬ್ಯಾರೆಲ್ ಸಗಣಿ ನೀರು ಖಾಲಿಯಾಗಿ ಇವತ್ತು ತಂದದನ್ನು ಹಾಕಿಟ್ಟಿದ್ದಾರೆ. ಇದು ತಂದ ಕೂಡಲೇ ಹಾಕುವಾಗಿಲ್ಲ, ಒಂದು ವಾರ ಬಿಟ್ಟಾದ ಮೇಲೆ ಹಾಕಬೇಕಷ್ಟೆ. ಸಗಣಿ ನೀರು ಹಾಕಿ ಇವಾಗ ಜಾನ್ ಅವರು ಕೂಡ ಅಡಿಕೆಯನ್ನು ಹೆಕ್ತಾ ಇದ್ದಾರೆ. ಜಾನ್ ಅವರಿಗೆ ಸಗಣಿ ನೀರು ಅಡಿಕೆ ಮರದ ಬುಡಕ್ಕೆ ಹಾಕಿ ಆಯಿತು. ಹಾಗೆಯೇ ನನಗೆ ಅಡಿಕೆಯನ್ನು ಕೂಡ ಹೆಕ್ಕಿ ಆಯಿತು. ನಾನು ಹೆಕ್ಕಿ ಉಳಿದ ಅಡಿಕೆಯನ್ನು ಮತ್ತು ಜಾನ್ ಅವರು ಹೆಕ್ಕಿದ್ರು. ತೆಂಗಿನ ಮರದಲ್ಲಿ ಸ್ವಲ್ಪ ಬೊಂಡ ಇದೆ, ಹಾಗಾಗಿ ಇವಾಗ ಜಾನ್ ಅವರು ಟ್ರೀ ಸೈಕಲ್ನ ಸಹಾಯದಿಂದ ಅದನ್ನು ಕೊಯ್ಲಿಕ್ಕೆ ಮೇಲೆ ಹತ್ತಾ ಇದ್ದಾರೆ. ಈ ಮೆಷಿನ್ ತಗೊಂಡ ಮೇನ್ ಉದ್ದೇಶ ಅಂದರೆ ಮರ ಮರದಲ್ಲಿರುವ ಬೊಂಡವನ್ನು ಕೊಯ್ಲಿಕ್ಕೆ.
ಯಾಕಂದರೆ ಮರದಿಂದ ಬಿದ್ದ ತೆಂಗಿನಕಾಯಿ ಸಿಗುದಿಲ್ಲ.
ಯಾಕೆಂದರೆ ಇಲ್ಲೆಲ್ಲ ಮರದಲ್ಲಿ ಒಣಗಿ ಕೆಳಗೆ ತೆಂಗಿನಕಾಯಿ ಬಿದ್ದರೆ ಅದು ನಮಗೆ ಸಿಗುವುದಿಲ್ಲ. ಹಾಗಾಗಿ ಬೊಂಡವನ್ನೇ ಕೊಯ್ದು ಮಾಡಿ ಮಾರಿದರೆ ಟೆನ್ಷನ್ ಇಲ್ಲ ಅಲ್ವಾ? ಹಾಗಾಗಿ ನಾವು ಈ ಪ್ಲ್ಯಾನ್ ಮಾಡೋದು. ಕಳೆದ ಸಾರಿ ಕೂಡ ಹಾಗೆ ಎಲ್ಲ ಬೊಂಡವನ್ನು ಕೊಯ್ದು ಅಂಗಡಿಗೆ ಕೊಟ್ಟದ್ದು. ಹಾಗೆ ಇವಾಗ ಕೂಡ ಸ್ವಲ್ಪ ಇದೆ, ಅದನ್ನು ಕೊಯ್ಯೋಣ ಅಂತೇಳಿ ಹತ್ತಾ ಇದ್ದಾರೆ.
ಏ ಹಗ್ಗ ತಗೋಬೇಕು.
ನೋಡಿ ಬೊಂಡ ಬೆಳೆದಿದೆಯಾ ಅಂತೇಳಿ ಮರದಲ್ಲೇ ನೋಡಿ ಕಟ್ ಮಾಡಿ ನೋಡೋದು. ನೋಡಿ ಬೊಂಡವನ್ನು ಕೆತ್ತುತ್ತಾ ಇದ್ದಾರೆ.
ಟ್ರೀ ಸೈಕಲಲ್ಲಿ ಕೂತು ಬೊಂಡವನ್ನು ಕೆತ್ತುದು. ಕುಡಿತಾ ಇದ್ದಾರೆ ನೋಡಿ.
ಆ ನೈಸ್.
<laughs> ನೋಡಿ, ಬೊಂಡದ ನೀರನ್ನು ಮರದಲ್ಲೇ ಕಟ್ ಮಾಡಿ ಕುಡಿದ್ರು ನೋಡಿ. ನೋಡಿ, ಒಂದು ಗೊನೆ ಬೊಂಡವನ್ನು ಇವಾಗ ಕೆಳಗಿಳಿಸ್ತಾ ಇದ್ದಾರೆ ನೋಡಿ. ನೋಡಿ, ಒಂದು ಗೊನೆ ಬೊಂಡ ಕೊಯ್ದ್ರು ನೋಡಿ. ಇಲ್ಲಾಂದರೆ ಇದು ಕೆಳಗಡೆ ಬಿದ್ದರೆ ಎಲ್ಲ ನಮಗೆ ಸಿಗುವುದಿಲ್ಲ. ಹಾಗಾಗಿ ಬೊಂಡವನ್ನೇ ಕೊಯ್ದರೆ ಯಾರಿಗೂ ಟೆನ್ಷನ್ ಇಲ್ಲ ಅಲ್ಲ. ನೋಡಿ, ಬೊಂಡ ಕೊಯ್ದಾಯಿತು, ಇವಾಗ ಕೆಳಗಿಳೀತಾ ಇದ್ದಾರೆ. ಇವಾಗ ಬೊಂಡ ಕೊಯ್ದಾಯಿತು. ಹಾಗೆ ಫಸ್ಟಿಗೆ ಕೊಯ್ದ ಒಂದು ಬೊಂಡವನ್ನು ನಾನು ಕುಡಿತೇನೆ. ಇಲ್ಲಿ ಕೆಳಗೆ ಬಿದ್ದಿದೆ, ಅದನ್ನು ಇವಾಗ ಕಟ್ ಮಾಡಿ ನೀರು ಕುಡಿಯುವುದು. ಸಣ್ಣದೊಂದು ಬೊಂಡ.
ನನಗಿಲ್ವಾ?
ನೀವು ಮರದಲ್ಲಿ ಕುಡ್ದದಲ್ವಾ?
ಮರದಲ್ಲಿ ಕುಡ್ದದ್ದು ಲೆಕ್ಕಕ್ಕಿಲ್ಲ.
ಲೆಕ್ಕಾಗಿಲ್ವಾ? ಆದರೆ ಕೆಳಗೆ ಬಂದು ಇನ್ನೊಂದು ಕುಡಿಯುವುದು. ಇದು ನಾನು ಕುಡಿತೇನೆ. ಒಂದು ಗೊನೆ ಬೊಂಡ ಕೊಯ್ದು ಕೆಳಗೆ ಇಳಿದ್ರು. ಇದು ಯಾಕೆ ಈ ಮರಕ್ಕೆ ಹತ್ತಲಿಕ್ಕೆ ಸ್ವಲ್ಪ ಕಷ್ಟ, ಯಾಕೆಂದರೆ ಇದು ಸ್ವಲ್ಪ ಬೆಂಡಾಗಿದೆ. ಸ್ಟ್ರೇಟ್ ಆದರೆ ತುಂಬಾ ಚೆನ್ನಾಗಾಗ್ತದೆ ಹತ್ತಲಿಕ್ಕೆ. ಇವಾಗ ಅಡಿಕೆ ಹೆಕ್ಕಿ ಆಯಿತು. ಸೋಗೆಯನ್ನು ಇವತ್ತು ಕಟ್ ಮಾಡಲಿಲ್ಲ, ಇನ್ನೊಂದು ಸಾರಿ ಬಂದು ಕಟ್ ಮಾಡೋಣ ಅಂತೇಳಿ. ಸ್ವಲ್ಪ ಬೊಂಡ ಕೊಯ್ಲಿಕ್ಕೆ ಹತ್ತಿದ್ರಲ್ವ, ಹಾಗೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇನ್ನೊಂದು ಸಾರಿ ಬಂದು ಸೋಗೆಯನ್ನು ಕಡ್ದು ಬುಡಕ್ಕೆ ಇಡೋದು. ನೋಡಿ, ಬಾವಿಯ ನೀರು ಅಡಿಭಾಗಕ್ಕೆ ಹೋಗಿದೆ, ಹಾಗೆಯೇ ಕಲರ್ ಕೂಡ ಚೇಂಜ್ ಆಗಿದೆ. ನೀರು ಹರಿತಾ ಇದ್ದರೆ ಮಾತ್ರ ಕ್ಲೀನಾಗಿರ್ತದೆ, ಇಲ್ಲದಿದ್ದರೆ ಕಲರ್ ಚೇಂಜ್ ಆಗ್ತದೆ. ನೋಡಿ, ಬೊಂಡವನ್ನು ಹೊತ್ಕೊಂಡು ಬರ್ತಾರೆ ಇದ್ದಾರೆ. ತುಂಬಾ ಭಾರ ಇದೆ, ನನಗೆ ಹಿಡೀಲಿಕ್ಕೆ ಆಗಲಿಲ್ಲ, ಹಾಗಾಗಿ ಬಿಟ್ಟು ಬಂದೆ. ಇವತ್ತಿನ ತೋಟದ ಕೆಲಸ ಆಯಿತು. ಇನ್ನು ನಾವು ಮನೆಗೆ ಹೋಗೋದು. ಮನೆಗೆ ಹೋಗಿ ಉಳಿದ ಕೆಲಸವನ್ನು ಕಂಟಿನ್ಯೂ ಮಾಡೋದು. ಹೋಗಿ ಬರುವಾಗ ರೋಡ್ ಸೈಡಲ್ಲಿ ಆರೆಂಜ್ ಮಾರ್ತಿದ್ರು ನೋಡಿ ಗಾಡಿಯಲ್ಲಿ. ಎರಡು ಕೆ ಜಿಗೆ ನೂರು ರೂಪಾಯಿ. ಹಾಗೆ ಎರಡು ಕೆ ಜಿ ಇಟ್ಕೊಂಡು ಬಂದೆ. ತುಂಬಾ ಸ್ವೀಟಾಗಿದೆ ನೋಡಿ. ಒಂದು ತಿಂದು ನೋಡಿದೆ, ಸ್ವೀಟಾಗಿದೆ. ಹಾಗೆ ಎರಡು ಕೆ ಜಿ ಇದೆ ಇದರಲ್ಲಿ. ನೂರು ರೂಪಾಯಿಗೆ ತುಂಬ ಚೀಪ್ ಅಂತ ಹೇಳ್ಬೋದು. ಕಳೆದ ವಾರ ನಾನು ಸಂತೆಗೆ ಹೋಗಿದ್ದಾಗ ನೂರೈವತ್ತು ರೂಪಾಯಿಗೆ ಒಂದೂವರೆ ಕೆ ಜಿ ತಗೊಂಡು ಬಂದಿದ್ದೆ.
ಹಾಗೆ ತೋಟಕ್ಕೆ ಹೋಗಿ ಸ್ವಲ್ಪ ಕೆಲಸ ಮಾಡಿಕೊಂಡು ಬಂದೆವು. ಇನ್ನು ನನಗೆ ಮಧ್ಯಾಹ್ನಕ್ಕೆ ಅಡಿಗೆ ಆಗಬೇಕು. ಇವತ್ತು ಅಂಬಟೆಕಾಯಿಯದ್ದು ನಾನು ಒಂದು ಪುಳಿ ಮುಂಚಿ ಥರ ಮಾಡ್ತೇನೆ. ಸ್ವಲ್ಪ ಸ್ವೀಟ್, ಖಾರ, ಉಪ್ಪು ಆ ಥರ ಮಾಡಿ ಒಂದು ಮಾಡ್ತೇನೆ, ತೆಂಗಿನಕಾಯಿ ಹಾಕದೆ. ಸ್ವಲ್ಪ ಮಾಡೋದು ಟೇಸ್ಟಾಗಿ ಬರ್ತದೆ ಅಂತ ನನಗೆ ಹೇಳಿದರು, ಹಾಗಾಗಿ ನಾನು ಕೂಡ ಟ್ರೈ ಮಾಡೋದು. ಅದರ ರೆಸಿಪಿಯನ್ನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿ ನೀವು ನೋಡಿ. ಬನ್ನಿ, ಇವಾಗ ಬೇಗನೆ ಪದಾರ್ಥ ಆಗಬೇಕು. ನೋಡಿ, ಎಷ್ಟು ಅಂಬಟೆಕಾಯಿ ಇದೆ. ಇದರಿಂದ ಒಂದು ಐದಾರು ತೆಗೆದು ಪದಾರ್ಥ ಮಾಡ್ತೇನೆ. ಬೇಗನೆ ಇದು ತೊಳೆದು ಅದಕ್ಕೆ ಸ್ವಲ್ಪ ಸ್ಲೈಸ್ ಎಲ್ಲ ಹಾಕಿ ಉಪ್ಪು ಬೆಲ್ಲ ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ನೋಡಿ, ಮಧ್ಯಾಹ್ನದ ಪದಾರ್ಥ ರೆಡಿ ಆಯಿತು. ಕಾಟು ಅಂಬಟೆಕಾಯಿಯ ಕೊದ್ದೆಲ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಇದರ ಶಾರ್ಟ್ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ, ಅಲ್ಲಿ ನೀವು ನೋಡಿ. ಫಸ್ಟ್ ಟೈಮ್ ಮಾಡ್ತಿರೋದು, ನನಗೆ ಈ ಥರ ಮಾಡಿ ಅಂತೇಳಿ ಹೇಳಿದರು, ಹಾಗಾಗಿ ಇದೇ ಥರ ಮಾಡಿದ್ದೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ಇವಾಗ ಮಧ್ಯಾಹ್ನದ ಅಡುಗೆ ಆಯಿತು. ಫಸ್ಟ್ ಟೈಮ್ ಮಾಡೋದು ಈ ಕಾಟು ಅಂಬಟೆಕಾಯಿಯ ಒಂದು ಸಾರು. ತುಂಬಾ ಚೆನ್ನಾಗಿದೆ. ಸಿಹಿ, ಹುಳಿ, ಖಾರ, ಉಪ್ಪು ಅದೆಲ್ಲ ಆಗಿ ತುಂಬಾ ಟೇಸ್ಟಾಗಿ ಬಂದಿದೆ. ಹಾಗೆ ಮಧ್ಯಾಹ್ನದ ಅಡುಗೆ ಕೂಡ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಎಷ್ಟು ಅಂಬಟೆಕಾಯಿ ಇದೆ. ಇದು ಜಾಸ್ತಿ ಬೆಳೆದು ನೋಡಿ ಈ ಥರ ಆಗಿದೆ. ಇದನ್ನು ಸ್ವಲ್ಪ ಚಾಕುವಿನ ಸಹಾಯದಿಂದ ಮೇಲಿನ ಕಪ್ಪಗಿನ ಪದರ ತೆಗೆದು ಆಮೇಲೆ ಇದನ್ನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿಡ್ತೇನೆ. ಉಪ್ಪಿನಕಾಯಿ ಹಾಕ್ಬೋದಲ್ವ, ಮಿಕ್ಸ್ಡ್ ವೆಜಿಟೇಬಲ್ ಉಪ್ಪಿನಕಾಯಿ ಹಾಕುವಾಗ ಅಂಬಟೆಕಾಯಿಯ ಸಿಪ್ಪೆಯನ್ನು ಸ್ವಲ್ಪ ಹಾಕಿದರೆ ಟೇಸ್ಟ್ ಆಗ್ತದೆ. ಇವಾಗ ಇದನ್ನು ಬೇಗನೆ ನಾನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿಡ್ತೇನೆ. ಈ ಥರ ಸ್ವಲ್ಪ ಸ್ವಲ್ಪ ನಾನು ತುಂಬ ಜಾಸ್ತಿ ಕಪ್ಪಾಗಿರುವುದನ್ನು ತೆಗೆದಿದ್ದೇನೆ. ಇನ್ನು ಇದನ್ನು ಸಣ್ಣ ಸಣ್ಣ ತುಂಡಾಗಿ ಮಾಡ್ತೇನೆ. ಅಂದರೆ ಅದರ ಹೊರಗಿನ ಸಿಪ್ಪೆಯನ್ನು ಸಣ್ಣ ಸಣ್ಣ ತುಂಡಾಗಿ ತೆಗಿಬೇಕು. ಕಟ್ ಮಾಡಿ ತೆಗಿತೇನೆ ಈ ಥರ. ಇದರಲ್ಲಿ ತುಂಬ ತೆಳುವಾಗಿರುವುದು ಸಿಗುವುದು. ನೋಡಿ, ಎಲ್ಲವನ್ನು ಅದರ ಹೊರಗಿನ ಮಾಂಸವನ್ನು ಈ ಥರ ತೆಗೆದಿದ್ದೇನೆ. ಇನ್ನು ಇದನ್ನು ಉಪ್ಪಲ್ಲಿ ಹಾಕಿಡ್ತೇನೆ. ನೋಡಿ, ಎಲ್ಲವನ್ನು ಒಂದು ಬಾಕ್ಸಲ್ಲಿ ಹಾಕಿದೆ. ಇನ್ನು ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ.
ನೋಡಿ, ಎಲ್ಲವನ್ನು ಬಾಕ್ಸಲ್ಲಿ ಹಾಕಿ ಆಯಿತು. ಇನ್ನು ಒಂದು ದಿವಸ ಇದನ್ನು ಇದರಲ್ಲಿ ಇಡ್ತೇನೆ, ಉಪ್ಪು ಚೆನ್ನಾಗಿ ಎಳ್ಕೊಳ್ಬೇಕು. ಆಮೇಲೆ ಇದನ್ನು ಬಿಸಿಲಿಗೆ ಹಾಕಿ ಒಣಗಿಸುವುದು. ಆಗ ಗಂಟೆ ನಾಲ್ಕಾಗ್ತಾ ಬಂತು. ಇನ್ನು ಬೇಗನೆ ಹೋಗಿ ಹಾಲು ಕರೀತೇನೆ. ನೋಡಿ, ಇಲ್ಲಿ ಇವಾಗ ಜಾನ್ ಅವರು ಹುಲ್ಲನ್ನು ಕಟ್ ಮಾಡ್ತಾ ಇದ್ದಾರೆ. ನೋಡಿ, ಇನ್ನೂ ಕೂಡ ತುಂಬಾ ಹುಲ್ಲು ಉಳಿದಿದೆ ನೋಡಿ. ಹಾಗಾಗಿ ನಾವು ಇವಾಗ ಬೇರೆ ಬೇರೆಯವರ ತೋಟಕ್ಕೆ ಹೋಗಿ ಹುಲ್ಲು ತರುವುದಿಲ್ಲ. ಇಲ್ಲ ಇದು ಮತ್ತೆ ಬೆಳೆದರೆ ದನ ತಿನ್ನುವುದಿಲ್ಲ. ಹಾಗಾಗಿ ಸ್ವಲ್ಪ ಬೆಳೆಯೋದಕ್ಕಿಂತ ಮೊದಲೇ ಎಲ್ಲ ಖಾಲಿ ಮಾಡಬೇಕು ಅಂತೇಳಿ ಇಲ್ಲಿ ಎದ್ದು ಹುಲ್ಲನ್ನು ಇವಾಗ ಕೊಯ್ಯೋದು. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಕಟ್ ಮಾಡಿ ತಂದರೆ ಸಾಕಾಗ್ತದೆ, ಮತ್ತು ಮಿಷಿನಲ್ಲಿ ಹಾಕಿ ಹುಡಿ ಮಾಡೋದು. ನೋಡಿ, ಹುಲ್ಲು ಕಟ್ ಮಾಡಿ ಆಯಿತು. ಹುಲ್ಲನ್ನು ತೊಗೊಂಡು ಬರ್ತಾ ಇದ್ದಾರೆ. ಇವತ್ತು ಟ್ಯೂಸ್ಡೇ, ಬೆಳಿಗ್ಗೆಲ್ಲ ಇವತ್ತು ಕರೆಂಟ್ ಇರಲಿಲ್ಲ, ಇವಾಗಷ್ಟೇ ಬಂತು. ಹಾಗೆ ಜಾನ್ ಅವರು ಹುಲ್ಲನ್ನು ತಂದಿಟ್ಟು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ ಅಂತ ಹೋದರು. ಹಾಗೆ ಇವಾಗ ಕರೆಂಟ್ ಬಂತು. ನಾನು ಬೇಗನೆ ಇವಾಗ ಹುಲ್ಲನ್ನು ಕಟ್ ಮಾಡ್ತೇನೆ, ಇಲ್ಲದಿದ್ದರೆ ಮತ್ತೆ ಕರೆಂಟ್ ಹೋದರೆ ಕಷ್ಟ ಆಗ್ಬೋದು. ಹಾಗಾಗಿ ಬೇಗನೆ ಇವಾಗ ಮಿಷಿನಿಗೆ ಹಾಕಿ ಕಟ್ ಮಾಡ್ತೇನೆ. ನೋಡಿ, ಇಷ್ಟು ಹುಲ್ಲಾಯಿತು. ಈಗ ಇದನ್ನು ಇನ್ನು ಬಟ್ಟೆಯಲ್ಲಿ ತುಂಬಿಸಿಡೋದು.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.